ವೀಕ್ಷಕರೇ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ಜನ ದಂಗೆ ಎದ್ದು ಕಂಗೆಟ್ಟು ಹೋಗಿದ್ದ ಶ್ರೀಲಂಕಾಗೆ ಈಗ ನೂತನ ಅಧ್ಯಕ್ಷರ ಆಯ್ಕೆಯಾಗಿದೆ. ಮಾರ್ಕ್ಸ್ವಾದಿ ಎಡಪಂಥೀಯ ಅನುರ ಕುಮಾರ್ ದಿಸ್ಸಾನಾಯಕ್ಗೆ ಈಗ ಶ್ರೀಲಂಕಾದ ಹೊಸ ಅಧ್ಯಕ್ಷರ ಸ್ಥಾನ ಸಿಕ್ಕಿದೆ.
ආණ්ඩු ව්‍යවස්ථාව.
That have ruled the country for.
ಶ್ರೀಲಂಕಾದ ಚುನಾವಣಾ ಆಯೋಗವು ಸೆಪ್ಟೆಂಬರ್ ಇಪ್ಪತ್ತೆರಡು ಭಾನುವಾರ ಚುನಾವಣೆಯ ಫಲಿತಾಂಶವನ್ನು ಘೋಷಿಸಿದೆ. ದಿಸ್ಸಾನಾಯಕೆಯವರ ಪಕ್ಷವು ಶನಿವಾರ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಶೇಕಡ ನಲವತ್ತೆರಡು ಪಾಯಿಂಟ್ ಮೂರು ಒಂದರಷ್ಟು ಮತಗಳನ್ನು ಗಳಿಸಿ ಜಯ ಗಳಿಸಿದೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಇಂದು ಅಂದರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಮುಂಜಾನೆ ಕೊಲಂಬೋದಲ್ಲಿರುವ ಅಧ್ಯಕ್ಷೀಯ ಸೆಕ್ರೆಟರಿಯೇಟ್ ಕಟ್ಟಡದಲ್ಲಿ ಅಧ್ಯಕ್ಷರಾಗಿ ದಿಸ್ಸಾನಾಯಕೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅಧ್ಯಕ್ಷೀಯ ರೇಸ್ನಲ್ಲಿ ಜನರ ಮೊದಲ ಪ್ರಾಶಸ್ತ್ಯದ ಮತದಾನದಲ್ಲಿ ಟಾಪ್ ಕ್ಯಾಂಡಿಡೇಟ್ಗಳು ಬಹುಮತವನ್ನ ಪಡೆಯಲು ವಿಫಲರಾದ ಕಾರಣ ಶ್ರೀಲಂಕಾದ ಅಧಿಕಾರಿಗಳು ಎರಡನೇ ಸುತ್ತಿನ ಮತ ಎಣಿಕೆ ಮಾಡಿದ್ರು. ಶ್ರೀಲಂಕಾದಲ್ಲೂ ಒಟ್ಟು ಮೂರು ಪ್ರಾಶಸ್ತ್ಯ ಮತದಾನ ನಡೆಯುವ ಮೂಲಕ ಅಧ್ಯಕ್ಷರ ಆಯ್ಕೆ ಆಗತ್ತೆ. ಪ್ರತಿ ಬಾರಿಯೂ ಮೊದಲನೇ ಪ್ರಾಶಸ್ತ್ಯ ಮತದಾನದಲ್ಲಿ ಅಧ್ಯಕ್ಷರ ಆಯ್ಕೆ ಆಗ್ತಾ ಇತ್ತು. ಈ ಹಿಂದೆ ರಾಜಪಕ್ಷೆ ಅವರು ಮೊದಲ ಪ್ರಾಶಸ್ತ್ಯ ಮತದಾನದಲ್ಲೇ ಆಯ್ಕೆಯಾಗಿದ್ರು. ಆದರೆ ಎರಡನೇ ಪ್ರಾಶಸ್ತ್ಯ ಮತದಾನವನ್ನ ಪರಿಗಣಿಸಿ ಅಧ್ಯಕ್ಷರಾಗಿದ್ದು ಶ್ರೀಲಂಕಾ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ. ಹದಿಮೂರು ಪಾಯಿಂಟ್ ಆರು ಮಿಲಿಯನ್ ಮತದಾರರು ಇರುವ ಈ ದ್ವೀಪ ರಾಷ್ಟ್ರದಲ್ಲಿ ಶೇಕಡ ಎಂಬತ್ತರಷ್ಟು ಮತದಾನ ಆಗಿದೆ. ದಿಸ್ಸಾನಾಯಕೆ ಮತ್ತು ವಿರೋಧ ಪಕ್ಷವಾದ ಸಮಗಿ ಜನ ಬಲವೇಗಯ ನಾಯಕ ಸಜಿತ್ ಪ್ರೇಮದಾಸ್ ಅವರು ಮೊದಲ ಸುತ್ತಿನಲ್ಲಿ ಅಗ್ರಸ್ಥಾನದಲ್ಲಿ ಇದ್ದರು. ಆದ್ರೆ ಮೊದಲ ಎಣಿಕೆಯಲ್ಲಿ ಗೆದ್ದವರು ಯಾರು ಅಂತ ಅನೌನ್ಸ್ ಮಾಡ್ಲಿಕ್ಕೆ ಫಸ್ಟ್ ಪ್ರಿಫರೆನ್ಸ್ ನಲ್ಲಿ ಬೇಕಾಗಿದ್ದ ಐವತ್ತು ಪರ್ಸೆಂಟ್ ಮತಗಳನ್ನ ಯಾರು ಕೂಡ ಗಳಿಸಿರ್ಲಿಲ್ಲ. ಹಾಗಾಗಿ ಎರಡನೇ ಪ್ರಿಫರೆನ್ಸ್ ಮತದಾನವನ್ನ ಪರಿಗಣಿಸಬೇಕಾಯಿತು. ಮತದಾರರ ಸೆಕೆಂಡ್ ಪ್ರಿಫರೆನ್ಸ್ ಕೌಂಟ್ ಮಾಡುವಾಗ ಪ್ರೇಮ್ ದಾಸ್ ಅವರು ಮುನ್ನಡೆಯಲಿದ್ರು. ಆದ್ರೆ ದಿಸ್ಸಾನಾಯಕೆ ಅವರ ಆರಂಭಿಕ ಮುನ್ನಡೆಯು ನಿರೀಕ್ಷಿತವಾಗಿ ಗೆಲುವಿನ ಕಡೆ ಸಾಗಿತ್ತು. ಪ್ರೇಮದಾಸರ ಪಕ್ಷವು ಶೇಕಡ ಮೂವತ್ತೆರಡು ಪಾಯಿಂಟ್ ಏಳು ಆರರಷ್ಟು ಮತಗಳನ್ನು ಗಳಿಸಿತ್ತು. ತಮ್ಮ ಗೆಲುವಿನ ಬಗ್ಗೆ ಮಾತನಾಡಿದ ದಿಸ್ಸಾನಾಯಕೆಯವರು, ಶತಮಾನಗಳಿಂದ ನಾವು ಅಂದುಕೊಂಡ ಕನಸು ಅಂತಿಮವಾಗಿ ನನಸಾಗ್ತಾ ಇದೆ. ತಮ್ಮ ಈ ಸಾಧನೆ ಯಾವುದೇ ಒಬ್ಬ ವ್ಯಕ್ತಿಯ ಕೆಲಸದ ಫಲ ಇದಲ್ಲ, ನಿಮ್ಮಂತ ನೂರಾರು ಸಾವಿರಾರು ಜನರ ಸಾಮೂಹಿಕ ಪ್ರಯತ್ನದ ಫಲ ಇದು ಎಂದು ಹೇಳುತ್ತಾ, ಭರವಸೆ ಮತ್ತು ನಿರೀಕ್ಷೆಯಿಂದ ತುಂಬಿದ ಲಕ್ಷಾಂತರ ಕಣ್ಣುಗಳು ನಮ್ಮ ಮುಂದಿವೆ ಮತ್ತು ಒಟ್ಟಾಗಿ ನಾವು ಶ್ರೀಲಂಕಾದ ಇತಿಹಾಸವನ್ನ ಪುನಃ ಬರೆಯಲು ಸಿದ್ಧರಾಗ್ತೇವೆ ಎಂದು ಅವರು ಹೇಳಿದ್ದಾರೆ. ಶ್ರೀಲಂಕಾ ಈಗಾಗಲೇ ಪಾತಾಳಕ್ಕೆ ಬಿದ್ದಿದ್ದು, ಬಹುಶಃ ಈ ಮಾತುಗಳು ಶ್ರೀಲಂಕಾ ಜನರ ನಿರೀಕ್ಷೆಗೆ ತಕ್ಕಂತೆ ಇದೆ ಅಂತಾನೆ ಹೇಳ್ಬಹುದಾಗಿದೆ.
ಇನ್ನು ಭಾನುವಾರ ಆರಂಭಿಕ ಮತ ಎಣಿಕೆ ನಡೆದ ನಂತರ ದಿಸ್ಸಾನಾಯಕೆ ಮತ್ತು ಪ್ರೇಮದಾಸ ಹೊರತುಪಡಿಸಿ ಉಳಿದ ಎಲ್ಲಾ ಅಭ್ಯರ್ಥಿಗಳನ್ನು ಸ್ಪರ್ಧೆಯಿಂದ ತೆಗೆದುಹಾಕಲಾಗಿದೆ ಎಂದು ಆಯೋಗ ಘೋಷಿಸಿದ ಮೇಲೆ ಗೆಲುವಿನ ರೇಸ್ನಲ್ಲಿ ಇರೋದು ಯಾರು ಎಂಬುದು ಎಲ್ಲರಿಗೂ ಸ್ಪಷ್ಟ ಆಗಿತ್ತು. ದಿಸ್ಸಾನಾಯಕೆ ಬೆಂಬಲಿಗರಲ್ಲಿ ಗೆಲ್ಲುವ ವಿಶ್ವಾಸವೂ ಹೆಚ್ಚಾಗಿಯೇ ಇತ್ತು. ಶ್ರೀಲಂಕಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅತ್ಯಂತ ತೀವ್ರವಾದ ಆರ್ಥಿಕ ಕುಸಿತವನ್ನ ಕಂಡಿತ್ತು. ಈ ಸಮಸ್ಯೆ ಉತ್ತುಂಗದಲ್ಲಿ ಇರುವಾಗಲೇ ಅಧಿಕಾರ ವಹಿಸಿಕೊಂಡ ಮತ್ತು ಕಠಿಣ ನೀತಿಗಳನ್ನ ಹೇರಿದ ವಿಕ್ರಮ್ ಸಿಂಘೆ ಅವರು ಅಧ್ಯಕ್ಷೀಯ ಚುನಾವಣಾ ರೇಸ್ನಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದರು. ಅವರ ಪಕ್ಷವು ಕೇವಲ ಶೇಕಡ ಹದಿನೇಳು ಪಾಯಿಂಟ್ ಎರಡು ಏಳರಷ್ಟು ಮತಗಳನ್ನ ಮಾತ್ರ ಗಳಿಸಿತ್ತು. ಆದರೆ ತಮ್ಮ ಸೋಲನ್ನ ವಿಕ್ರಮಸಿಂಘೆ ತಕ್ಷಣ ಒಪ್ಪಿಕೊಂಡಿಲ್ಲ. ಆ ನಂತರ ದಿಸ್ಸಾನಾಯಕೆ ಗೆದ್ದಿದ್ದಾರೆ ಎಂದು ವಿದೇಶಾಂಗ ಸಚಿವ ಅಲಿ ಸಬ್ರಿ ಸ್ಪಷ್ಟವಾಗಿ ತಿಳಿಸಿದ್ರು. ಈ ಬಗ್ಗೆ ತಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ ಬರೆದುಕೊಂಡಿರುವ ಅಲಿ ಸಬ್ರಿ, ನಾನು ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಅವರ ಪರವಾಗಿ ಭಾರಿ ಪ್ರಚಾರ ನಡೆಸಿದ್ರೂ ಶ್ರೀಲಂಕಾ ಜನರು ತಮಗೆ ಬೇಕಾದ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಅನುರ ಕುಮಾರ ದಿಸ್ಸಾನಾಯಕೆ ಅವರ ಆದೇಶವನ್ನ ನಾನು ಸ್ಪಷ್ಟವಾಗಿ ಗೌರವಿಸ್ತೇನೆ ಅಂತ ಸಬ್ರಿ ಹೇಳಿದ್ದಾರೆ. ಈ ಚುನಾವಣೆಯ ಎಂಟು ವಾರಗಳ ಪ್ರಚಾರದಲ್ಲಿ ಆರ್ಥಿಕ ಸಮಸ್ಯೆಗಳನ್ನೇ ಮುಂದಿಟ್ಟುಕೊಂಡು ಪಕ್ಷಗಳು ಪ್ರಚಾರವನ್ನ ನಡೆಸಿದ್ವು. ಎರಡು ವರ್ಷಗಳ ಹಿಂದೆ ಸಂಭವಿಸಿದ ಆರ್ಥಿಕ ಬಿಕ್ಕಟ್ಟು ಉತ್ತುಂಗಕ್ಕೇರಿದಾಗಿನಿಂದ ತಾವು ಉಂಡ ಸಂಕಷ್ಟಗಳ ಬಗ್ಗೆ ಜನರಲ್ಲಿ ವಿಪರೀತ ಆಕ್ರೋಶವಿತ್ತು. ಇದು ಈ ಚುನಾವಣೆಯ ಫಲಿತಾಂಶದಲ್ಲಿ ಹೊರಬಿದ್ದಿದೆ. ದಿಸ್ಸಾನಾಯಕೆಯವರ ಪಕ್ಷ Janatha Vimukthi Peramuna People's Liberation Front ಒಂದು ಕಾಲದಲ್ಲಿ ಸಣ್ಣ ಪಕ್ಷವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ತರ ದಶಕಗಳಲ್ಲಿ ಎರಡು ವಿಫಲ ಮಾರ್ಕ್ಸ್ವಾದಿ ದಂಗೆಗಳನ್ನ ಮುನ್ನಡೆಸಿತ್ತು. ಇದರಲ್ಲಿ ಸುಮಾರು ಎಂಬತ್ತು ಸಾವಿರ ಜನರು ಹತರಾಗಿದ್ರು. ಎರಡನೇ ದಂಗೆಯ ಸಮಯದಲ್ಲಿ ದಿಸ್ಸಾನಾಯಕೆಯವರು ಜೆವಿಪಿಯ ವಿದ್ಯಾರ್ಥಿ ನಾಯಕರಾಗಿದ್ದರು. ಕ್ರಾಂತಿಕಾರಿ ಮಾರ್ಕ್ಸ್ವಾದಿ ನಾಯಕ ಚೆಗುವೀರನನ್ನ ತಮ್ಮ ಹೀರೋ ಅಂತಾನೆ ಕರೀತಾರೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಗಳಲ್ಲಿ ಈ ಪಕ್ಷ ಕೇವಲ ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಬೆಂಬಲವನ್ನ ಪಡೆದಿತ್ತು. ಕಳೆದ ನಾಲ್ಕು ವರ್ಷಗಳಲ್ಲಿ ಶ್ರೀಲಂಕಾ ಕಂಡಿರುವ ಆರ್ಥಿಕ ಕುಸಿತ ಮತ್ತು ಜನಾಕ್ರೋಶವನ್ನ ಮುಂದಿಟ್ಟುಕೊಂಡು ಪ್ರಚಾರ ನಡೆಸಿರುವ ಈ ಎಡವಾದಿ ಪಕ್ಷ ಶೇಕಡ ನಲವತ್ತೆರಡು ಪಾಯಿಂಟ್ ಮೂರು ಒಂದರಷ್ಟು ಮತಗಳನ್ನ ಗಳಿಸಲು ಶಕ್ತವಾಗಿದೆ. ಈಗ ಶ್ರೀಲಂಕಾ ಎಡಕ್ಕೆ ವಾಲಿದೆ. ಆರ್ಥಿಕವಾಗಿ ಪಾತಾಳಕ್ಕೆ ಬಿದ್ದಿರುವ ಶ್ರೀಲಂಕಾ ದಿಸ್ಸಾನಾಯಕೆ ನಾಯಕತ್ವದಲ್ಲಿ ಹೇಗೆ ಮೇಲೇಳಬಹುದು ಎಂಬುದರ ಕುರಿತು ಈಗಾಗಲೇ ಪ್ರವಾಸಿ ದೇಶಗಳಾಗಿ ಮುಂದುವರೆದಿರುವಂತಹ ರಾಷ್ಟ್ರಗಳಿಗೆ ಸಾಮಾನ್ಯವಾಗಿ ಕುತೂಹಲ ಮೂಡಿದೆ. ಶ್ರೀಲಂಕಾದ ಜನರಿಗಂತೂ ನಿರೀಕ್ಷೆಗಳು ಹೆಚ್ಚಾಗಿಯೇ ಇವೆ. ಎಲ್ಲವನ್ನು ದಿಸ್ಸಾನಾಯಕೆ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಿಷ್ಟು ಶ್ರೀಲಂಕಾ ಚುನಾವಣೆಯ ಸುದ್ದಿ. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.